ಹಾಯ್, ನಮಸ್ತೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗಲ್ಲಿ ನಾನು ಇಲ್ಲೇ ನಮ್ಮ ಮನೆ ಹತ್ರ ಇದೊಂದು ಹೊಸ್ದಾಗಿ ಓಪನ್ ಆಗಿತ್ತು ಅಂಗಡಿ. ಇಲ್ಲಿ ಮಾಮೋಸು, ನೂಡಲ್ಸು, ಅದಾದಮೇಲೆ ಗೋಬಿ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ಒಂದು ಯಾವತ್ತೂ ಟೇಸ್ಟ್ ಮಾಡಿಲ್ಲ, ನೋಡೋಣ ಅಂತ ಅಂದ್ಬಿಟ್ಟು ಬಂದೆ. ಚೆನ್ನಾಗಿ ಅಂಗಡಿ ಎಲ್ಲನೂ ನೀಟಾಗಿ ಇಟ್ಟಿದ್ದಾರೆ. ಗೋಬಿನೂ ಕೂಡ ಮಾಡ್ತಾರೆ. ಹಂಗಾಗಿ ಗೋಬಿ ನನ್ನ ಫ್ರೆಂಡವರು ಕೂಡ ಮಾಡ್ತಾಯಿದ್ರು. ಬಟ್ ಅವರು ಇವಾಗ ಅಂಗಡಿ ಕ್ಲೋಸ್ ಮಾಡಿದ್ದಾರೆ ಸ್ವಲ್ಪ ದಿನ. ಅಂದರೆ ಅವ್ರು ಶಬರಿಮಲೆಗೆ ಹೋಗಿದ್ರಲ್ವ ಅವ್ರ ಹಸ್ಬೆಂಡು, ಹಂಗಾಗಿ ಅವರು ಅಂಗಡಿ ಓಪನ್ ಮಾಡಿಲ್ಲ. ತಿನ್ನಂಗಾಯ್ತಲ್ಲ, ಅದಕ್ಕೆ ಇಲ್ಲಿ ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಹಾಗೆ ವೀಡಿಯೋನ ಮಾಡಿಕೊಂಡೆ. ಚೆನ್ನಾಗಿದೆ ಅಂಗಡಿ ಒಳಗಡೆ ಎಲ್ಲನೂ. ಇವಾಗ ನಾನು ಮನೆಗೆ ಹೊರಟೆ. ಮನೆಗೆ ಹೋಗಿ ಸಾಂಬಾರು ರೆಸಿಪಿನ ಶೇರ್ ಮಾಡ್ತೀನಿ. ಫಿಶ್ ಸಾಂಬಾರು ಮತ್ತು ಮೊಳಕೆ ಕಟ್ಟಿರೋ ಸಾಂಬಾರು, ಅಂದರೆ ಮಸಾಲೆ ಸಾಂಬಾರು ಈ ವಿಡಿಯೋದಲ್ಲಿ ಶೇರ್ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ಬೇರೆ ಯಾವುದೂ ವಿಡಿಯೋ ಇಲ್ಲ ಅಂತ ಅಲ್ಲ, ಇದರಲ್ಲಿ ಇದು ಸ್ವಲ್ಪ ದಿನ ತೆಗೆದಿದ್ನಲ್ಲ, ಅದನ್ನೆಲ್ಲ ಶೇರ್ ಮಾಡೋಣ ಅಂತ ನಿಮ್ಮ ಜೊತೆ. ಮತ್ತು ಇನ್ನೊಂದು ಹೊಸ ಯೂಟ್ಯೂಬರ್ಸಿಗೆ ನಂದೊಂದು ಸಲಹೆ. ಕೆಲವರು ಎಲ್ಲ ಕೇಳ್ತಾ ಇರ್ತೀರ. ಆಮೇಲೆ ನಾನು ಬೇರೆ ಇನ್ಸ್ಟಾಗ್ರಾಮಲ್ಲಿ ವಾಟ್ಸಪ್ ನಂಬರ್ ಹಾಕಿದ್ದೀನಿ, ಬರೀ ವಾಟ್ಸಪ್ ಅಂತ ಅಂದ್ಬಿಟ್ಟು, ಅಂದರೆ ಓನ್ಲಿ ವಾಟ್ಸಪ್ಪು, ಅದಕ್ಕೆ ಕಾಲೆಲ್ಲ ಬರೋಲ್ಲ. ಅದಕ್ಕೆ ಅದರಲ್ಲೆಲ್ಲನೂ ಕೂಡ ನಾನು ಯೂಟ್ಯೂಬರ್ ಅಕ್ಕ, ನಮಗೇನಾದರೂ ಸಲಹೆ ಕೊಡಿ, ನಾವು ಕಮೆಂಟ್ ಮಾಡ್ತಾ ಇರ್ತೀವಿ, ನೀವು ರಿಪ್ಲೈ ಮಾಡೋದಿಲ್ಲ. ವಾಟ್ಸಪ್ಪಲ್ಲಿ ನಾವು ಮೆಸೇಜ್ ಹಾಕಿರ್ತೀವಿ, ಅದರಲ್ಲೂ ರಿಪ್ಲೈ ಮಾಡಲ್ಲ ನೀವು, ಕಮೆಂಟ್ಸಲ್ಲಿ ರಿಪ್ಲೈ ಮಾಡಲ್ಲ, ಪ್ಲೀಸ್ ಏನಾದರೂ ನಮಗೆ ಸಲಹೆ ಕೊಡಿ ಅಂತ ಅಂದ್ಬಿಟ್ಟು ಕೇಳ್ತಾಯಿದ್ರು. ಹಂಗಾಗಿ ನಾನು ಈ ವಿಡಿಯೋದಲ್ಲಿ ಹೇಳೋಣ ಅಂತ ಅಂದೆ. ಅಂದರೆ ತುಂಬ ಜನ ಇವಾಗ ವಾಟ್ಸಪ್ ಅಂತ ಅಂದಮೇಲೆ ತುಂಬ ಜನ ಮಾಡ್ತಾರೆ, ಇಷ್ಟಪಡೋ ಅಂಥವ್ರು ಮೆಸೇಜು, ಹಂಗೇ ವಾಟ್ಸಪ್ ಕಾಲು ಮಾಡ್ತಾ ಇರ್ತಾರೆ. ಹಂಗಾಗಿ ನಾನು ನೆಟ್ ಆಫ್ ಮಾಡಿಬಿಟ್ಟು ಸುಮ್ಮನೆ ಇಟ್ಬಿಡ್ತೀನಿ. ಅಂದರೆ ಫ್ರೀ ಟೈಮಲ್ಲಿ ಎಲ್ಲರಿಗೂ ರಿಪ್ಲೈ ಮಾಡ್ತೀನಿ ಆ ಥರ. ಹಿಂಗಾಗಿ ಇವಾಗ ಈ ವಿಡಿಯೋದಲ್ಲೇ ಹೆಂಗಿದ್ರು ಬ್ಲಾಗ್ಸ್ ಎಲ್ಲ ನೋಡ್ತಾರಲ್ವ, ಇದರಲ್ಲೇ ಕೊಡೋಣ ಸಲಹೆನ ಅಂತ ಅಂದ್ಬಿಟ್ಟು ಕೊಡ್ತಾಯಿದ್ದೀನಿ. ಏನು ಗೊತ್ತಾ, ಕೆಲವ್ರು ಏನು ಅಂತ ಅಂದರೆ ಈ ಫ್ಯಾಮಿಲಿ, ಫ್ರೆಂಡ್ಸು ಈ ಥರ ಜನಕ್ಕೆಲ್ಲ ಹೆದ್ರುಕೊಳ್ತಾರೆ. ಈ ವಿಡಿಯೋನ ಲಿಂಕನ್ನು ಶೇರ್ ಮಾಡಿಬಿಟ್ರೆ, ಅವರು ಬ್ಲಾಗ್ಸ್ ನೋಡಿಬಿಟ್ರೆ ಏನು ಆಮೇಲೆ ಆಡ್ಕೊಳ್ತಾರೆ, ಎಲ್ಲರ ಹತ್ರ ಒಬ್ರ ಹತ್ರ ಹೇಳೋದು ಈ ಥರ ಎಲ್ಲ ಮಾಡ್ತಾರೆ. ಅವ್ರು ಬಂದು ನಮ್ಮನ್ನು ಆಡ್ಕೊಳ್ಳೋದು, ಬ್ಯಾಡ್ ಕಮೆಂಟ್ ಮಾಡೋದು ಈ ಥರ ಮಾಡ್ತಾರೆ ಅಂತ ಭಯ ಪಡ್ತಾರೆ. ನೀವು ಭಯ ಪಡ್ಕೊಂಡು ಕುತ್ಕೊಂಡ್ರೆ ಒಂದು YouTube ಚಾನಲ್ ಸ್ಟಾರ್ಟ್ ಮಾಡಿರೋದು ವೇಸ್ಟು. ಯಾಕಂತಂದರೆ ವ್ಯೂಸು ಎಲ್ಲರಿಗೂ ಬರಬೇಕು ಅಂದರೆ ಎಲ್ಲರಿಗೂ ಶೇರ್ ಆದ್ರೇ ತಾನೇ ಅಂದರೆ ವ್ಯೂವರ್ಸ್ ಬರೋದು, ಅರ್ನಿಂಗ್ಸ್ ಆಗೋದು, ಸಬ್ಸ್ಕ್ರೈಬರ್ಸ್ ಇಂಪ್ರೂವ್ ಆಗೋದು. ನೀವೇ ಒಂದು ಬೇರೆಯವ್ರು ನಮ್ಮ ರಿಲೇಟಿವ್ಸು ಫ್ರೆಂಡ್ಸು ಬಿಟ್ಬಿಟ್ಟು ಬೇರೆಯವ್ರು ಎಲ್ಲರೂ ನೋಡಬೇಕು ಅಂದರೆ ಅದು ಹೆಂಗಾಗುತ್ತೆ ಅಲ್ವಾ? ಫಸ್ಟು ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಅವರು ನೋಡ್ತಾ ನೋಡ್ತಾ ಅವ್ರು ಇನ್ನೊಬ್ರಿಗೆ ತೋರಿಸ್ತಾರೆ, ಅವ್ರು ಇನ್ನೊಬ್ರಿಗೆ ತೋರಿಸ್ತಾರೆ, ಒಬ್ರಿಗೊಬ್ರು ಒಬ್ರಿಗೊಬ್ರು ತೋರಿಸ್ತಾ ತೋರಿಸ್ತಾ ನಿಮಗೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾರೆ, ವ್ಯೂಸ್ ಜಾಸ್ತಿ ಆಗುತ್ತೆ. ಇವತ್ತೆಲ್ಲ ನಾಳೆ ಏನು ಏನು ಒಂದು ವರ್ಷ ಆಡ್ಕೊತಾರೆ, 2 ವರ್ಷ ಆಡ್ಕೊತಾರೆ, ಆಡ್ಕೊಳ್ಳಿ. ಆಮೇಲೆ ನಿಮಗೆ ತಾನೇ ಅವರು ಜಾಸ್ತಿ ನೋಡಿ ಬೇರೆಯವ್ರಿಗೆ ತೋರಿಸ್ತಾರೆ, ಇದು ನೋಡಿಲ್ಲ ಯಾವ ಥರ ಮಾಡಿದ್ದಾಳೆ ಅಂತ, ಇನ್ನೊಬ್ರಿಗೆ ತೋರಿಸ್ತಾರೆ ನೋಡಿ ಯಾವ ಥರ ಮಾಡಿದ್ದಾಳೆ ಅಂತ. ಅವಾಗ ನಿಮ್ಗೇನಾಗುತ್ತೆ, ವ್ಯೂಸು ಇನ್ನೂ ಜಾಸ್ತಿ ಆಗ್ತಾ ಇರುತ್ತೆ ಹೊರತು ಕಮ್ಮಿ ಅಂತೂ ಆಗಲ್ಲ. ಹಂಗಾಗಿ ನಿಮ್ಗೆ ಆವಾಗ ಅರ್ನಿಂಗ್ಸು ಕೂಡ ಸ್ಟಾರ್ಟ್ ಆಗುತ್ತೆ. ನೀವು ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ನೇ ಬಿಟ್ಬಿಟ್ಟು ಬೇರೆಯವ್ರು ನೋಡಿ ನೋಡಿ ಅಂದರೆ ಇವರೇ ನೋಡ್ದಲ್ಲೇ ಅವ್ರು ನೋಡ್ತಾರಾ ನಿಜವಾಗ್ಲೂ? ಹಂಗಾಗಿ ಎಲ್ಲರಿಗೂ ಶೇರ್ ಮಾಡಿ, ಅವರು ನೋಡ್ತಾರೆ, ನೋಡಿ ಇನ್ನೊಬ್ರಿಗೂ ಶೇರ್ ಮಾಡ್ತಾರೆ, ಆವಾಗ ಅವರು ನೋಡ್ತಾರೆ, ನಿಮಗೆ ತುಂಬ ಎಲ್ಪ್ ಆಗುತ್ತೆ, ಇನ್ಕ್ರೀಸ್ ಆಗುತ್ತೆ. ಈ ಥರ ಎಲ್ಲ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಎಷ್ಟು ವರ್ಷ ಆಡ್ಕೊತಾರೆ ಹೇಳಿ? ನಿಮಗೆ ಅರ್ನಿಂಗ್ಸ್ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ಅವರೇ ನಿಮ್ಮ ವೀಡಿಯೋ ಬಂತಾ ಬಂತಾ ಅಂತ ನೋಡ್ತಿರ್ತಾರೆ. ಡೈರೆಕ್ಟಾಗಿ ನೋಡಿ, ಒಬ್ರನ್ನ ಎಕ್ಸಾಂಪಲ್ ಕೊಡ್ತೀನಿ ಅನ್ನೋದಾದರೆ ನಾನೇ ಎಕ್ಸಾಂಪಲು. ಸ್ಟಾರ್ಟಿಂಗು ನಮ್ಮ ರಿಲೇಟಿವ್ಸ್ ಅಂತೂ ಇವಳು ವಾಯ್ಸಾ, ಆಮೇಲೆ ಇವಳ್ದೊಂದು ವೀಡಿಯೋನ, ಅದು ಏನು ಮಾಡ್ತಾಳೋ ಅವ್ರನ್ನ ನೋಡಿ ಕಲಿಬೇಕು, ಬೇರೆ ಯೂಟ್ಯೂಬರ್ ನೋಡಿ ಹೆಂಗೆ ಮಾಡ್ತಾರೆ, ಇವ್ರನ್ನ ನೋಡು, ಅವ್ರ ಹೆಸರೆಲ್ಲ ಇಟ್ಟು ಅವ್ರ ಹೆಸರು ಚಾನಲ್ ನೇಮೆಲ್ಲ ಹೇಳಿ ಎಕ್ಸಾಂಪಲ್ ಕೊಡೋರು. ಅದರಲ್ಲೂ ಬೇರೆಯವ್ರ ಯೂಟ್ಯೂಬ್ ಚಾನಲ್ ನೋಡ್ತಾರೆ, ಅದನ್ನು ನನಗೆ ಲಿಂಕ್ ಶೇರ್ ಮಾಡೋದು, ನೀನು ಯಾವ ಸೀಮೆ ಮಾಡ್ತೀಯಾ ನೋಡ್ಕೊ ಇವ್ರನ್ನ ಅಂತ ಅಂದ್ಬಿಟ್ಟು ಆ ಥರ ಎಲ್ಲ ಮಾಡೋರು. ನಾನು ಹಂಗೆಲ್ಲ ಮಾಡಿದವ್ರನ್ನ ನಾನು ಇಷ್ಟು ವರ್ಷ ತಲೆ ಕೆಡ್ಸ್ಕೊಂಡು ಕೂತಿದ್ದಿದ್ರೆ ನಾನು ಇಷ್ಟು ಲೆವೆಲಿಗೆ ಬರೋಕ್ಕಾಗ್ತಾಯಿರಲಿಲ್ಲ. ಅಂದರೆ ಇನ್ನೂ ಬಂದಿಲ್ಲ, ಬರಬೇಕು, ಬಂದೇ ಬರ್ತೀನಿ. ಇಷ್ಟು ಅಟ್ಲೀಸ್ಟು ಹೊರ್ಗಡೆ ಹೋದಾಗಲಾದರೂ ಇಷ್ಟೊಂದು ಮರ್ಯಾದೆ ಇದೆಯಲ್ಲ, ಒಂದು ಅರ್ನಿಂಗ್ಸ್ ಮಾಡ್ತಾಯಿದ್ದೀನಿ ಅನ್ನೋದೊಂದಾದರೂ ಮರ್ಯಾದೆ ಇದೆಯಲ್ಲ. ಸ್ಟಾರ್ಟಿಂಗ್ ಎಂಥ ಮರ್ಯಾದೆನೂ ಇರಲಿಲ್ಲ. ನಾನು Youtube ಸ್ಟಾರ್ಟ್ ಮಾಡಿಲ್ಲ ಅಂದಿದ್ದರೆ ನನಗೆ ಒಂದು 10% ಅಂತ ಒಂದು ಮರ್ಯಾದೆನೂ ಸಿಗ್ತಾ ಇರಲಿಲ್ಲ. ಹಂಗಾಗಿ ನನ್ನ ನೋಡಿ ಎಷ್ಟು ಜನ ಇನ್ಸ್ಪಿರೇಷನ್ ಆಗಿದ್ದಾರೆ, ಕಮೆಂಟ್ಸಲ್ಲಿ ಹಾಕ್ತಾರೆ, ಪರ್ಸ್ನಲಾಗಿ DM ಮಾಡ್ತಾರೆ, ಮೇಲ್ ಮಾಡ್ತಾರೆ, ಸಾಕಲ್ವ ಅಷ್ಟೇ. ಹಂಗಾಗಿ ನನ್ನ ನೋಡಿ ಎಷ್ಟೋ ಜನ Youtube ಸ್ಟಾರ್ಟ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಕೆಲವ್ರು ಹೇಳ್ಕೊತಾರೆ, ಕೆಲವ್ರು ಹೇಳ್ಕೊಳ್ಳಲ್ಲ, ಮನಸ್ಸಲ್ಲಿರುತ್ತೆ ಅಲ್ವಾ. ಹಂಗಾಗಿ ನಾನು ಅಷ್ಟೇ, ಏನು ನಾನು ಒಬ್ಬಳೇ ಏನು ಯಾರಿಂದನೂ ಇದು ಮಾಡ್ದೆ ನಾನು ಒಬ್ಬಳೇ ಮುಂದೆ ಬಂದಿಲ್ಲ, ಬೇರೆಯವ್ರ ಯೂಟ್ಯೂಬ್ ಚಾನಲ್ ನೋಡಿ ನಾನು ಇನ್ಸ್ಪಿರೇಷನ್ ಆಗಿರೋದು. ಹಾಗಾಗಿ ನೀವು ಇದನ್ನು ಹೇಳ್ಕೊಳ್ಳಿ, ಅಂದರೆ ಶೇರ್ ಮಾಡ್ಕೊಳ್ಳಿ ಚಾನಲ್ನೆಲ್ಲನೂ. ಫೇಸ್ಬುಕ್ ಇದ್ದರೆ ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ, ವಾಟ್ಸಪ್ಪಲ್ಲಿ ಶೇರ್ ಮಾಡಿ, ಸ್ಟೇಟಸ್ಗೆ, ಇನ್ಸ್ಟಾಗ್ರಾಮಿಗೆ ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ friends and family members share ಮಾಡ್ತಾಯಿರಿ, ಆವಾಗ ಗ್ರೋತ್ ಆಗುತ್ತೆ. ಆಮೇಲೆ ಯಾವತ್ತೋ ಒಂದಿನ ವೀಡಿಯೋ ಹಾಕೋದು ಬಿಡೋದು ಅಂದರೆ ನಾನು ಇತ್ತೀಚೆಗೆ ಮಾಡ್ತಾಯಿದ್ನಲ್ವ, ತಿಂಗಳಲ್ಲಿ 2 ದಿನ ಹಾಕೋದು, ಮತ್ತು ಹಾಕ್ತಲೇ ಇರೋದು, ಮತ್ತು 15 ದಿನಕ್ಕೋ ತಿಂಗಳಿಗೋ ಮತ್ತೆ ಹಾಕೋದು, ಈ ಥರ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಅದು ಏನಾಗುತ್ತೆ, ಅರ್ನಿಂಗ್ಸು ಆಗೋಲ್ಲ, ನೀವು ವೀವರ್ಸ್ ಬರಲ್ಲ, ಸಬ್ಸ್ಕ್ರೈಬರ್ಸ್ ಬರಲ್ಲ, ವಾಚ್ ಟೈಮ್ ಕಂಪ್ಲೀಟ್ ಆಗೋಲ್ಲ, ಏನೂ ಬರಲ್ಲ. ಹಂಗಾಗಿ ಡೈಲಿ ವೀಡಿಯೋಸ್ ಹಾಕಿ, ಆದಷ್ಟು ನಿಮ್ಮ ಕೈಯಲ್ಲಿ ಎಷ್ಟು ದಿನಕ್ಕೆ ಎಷ್ಟು ವೀಡಿಯೋ ಆಗುತ್ತೋ ಅಷ್ಟು ಶೇರ್ ಮಾಡಿ. ಬಿಟ್ಟರೆ ಡೈಲಿ ಒಂದೊಂದು ವೀಡಿಯೋ ಅಂತೂ ಹಾಕಿ. ನಿಮಗೆ ಬೇಗ ಸಕ್ಸಸ್ ಸಿಗಲಿಲ್ಲ ಅಂದ್ರೂ ಲೇಟಾಗಾದರೂ ಸಿಕ್ಕೇ ಸಿಗುತ್ತೆ. ಒಟ್ಟಿನಲ್ಲಿ ಪ್ರಯತ್ನನ ಬಿಡಬಾರ್ದು. ಕಷ್ಟ ಕಷ್ಟ ಅಂತ ನಾವು ಇದು ಮಾಡ್ತೀವಿ, ಅದ್ರ ಕಷ್ಟ ಏನಂತ ಗೊತ್ತಿರುತ್ತೆ, ನಮ್ಮ ಕಷ್ಟಗಳು ನಮಗೆ ಗೊತ್ತಿರುತ್ತೆ, ಆಯಿತಾ. ಬೇರೆಯವರು ಯಾರಾದರೂ ಹೇಳೋಕ್ಕೆ ಅಂತ ಬರ್ತಾರಲ್ವ, ಅವ್ರುಗಳ ಕಷ್ಟ ಅವ್ರಿಗೆ ಏನಂತ ಗೊತ್ತಿರುತ್ತೆ, ಬಟ್ ನಮ್ಮ ವಿಷಯದಲ್ಲಿ ಕಡ್ಡಿ ಅಲ್ಲಾಡ್ಸೋಕೆ ಬರ್ತಾರೆ. ಹಾಗಾಗಿ ಅದಕ್ಕೆಲ್ಲ ತಲೆ ಕೆಡಿಸ್ಕೊಬೇಡಿ. ದಯವಿಟ್ಟು ವೀಡಿಯೋಸು ಜಾಸ್ತಿ ಹಾಕ್ತಾ ಹೋಗಿ, ಚೆನ್ನಾಗಿ ವ್ಲಾಗ್ಸ್ ಮಾಡಿ. ಮತ್ತು ವೀಡಿಯೋದಲ್ಲಿ ಕ್ಲಾರಿಟಿ ಮೈನ್ ಇಂಪಾರ್ಟೆಂಟು, ಕ್ಲಾರಿಟಿ ಮತ್ತು ಮಾತುಗಾರಿಕೆ, ಏನೋ ಒಂಥರ ಜನಕ್ಕೆ ಇಷ್ಟ ಆಗ್ದಲೇ ಇರೋ ಥರ ಒರಟಾಗಿ ಮಾತಾಡೋಕ್ಕೆ ಹೋಗಬಾರ್ದು, ಸ್ಮೂತಾಗಿ ಮಾತಾಡಿ. ಮನೆಯಲ್ಲಿ ನೀವು ಯಾವ ಥರ ಮಾತಾಡ್ತೀರೋ ಪರ್ಸ್ನಲಾಗಿ ಅದೆಲ್ಲ ಬಿಟ್ಬಿಡಿ. ಜನದ ಹತ್ರ ಒಂದು ನಾಲ್ಕು ಜನ ಇದ್ದಾಗ ನಾವು ಯಾವ ರೀತಿ ಮಾತಾಡಬೇಕು, ಅವರಿಗೆ ಮನ್ಸು ಮುಟ್ಟೋ ಥರ ನಾವು ಮಾತಾಡಬೇಕು, ಆ ಥರ ಇರಬೇಕು ಮಾತುಗಾರಿಕೆ ಅಂದರೆ. ಅದು ಬಿಟ್ಬಿಟ್ಟು ನಾವು ಹೆಂಗೋ ಹೋಗಲ್ಲೋ ಬರಲ್ಲೋ, ಏ ನೀನು ಮಾಡಲೇಬೇಕು ಕಣೆ ಸಬ್ಸ್ಕ್ರೈಬು ಅಂತ ಈ ಥರ ನಾವು ಹೇಳೋಕ್ಕೋದ್ರೆ ಮೊಕ್ಕೊಡ್ದಂಗೆ ಹೇಳ್ತಾರೆ ಆಯಿತಾ ನಮಗೆ. ಹಂಗಾಗಿ ಒಬ್ಬರ ಹತ್ರ ನಾವು ಎಲ್ಪ್ ಕೇಳಬೇಕಂತ ಅಂದರೆ ನಾವು ನಡೆ ನಾಜೂಕು ಎಲ್ಲನೂ ಇರಬೇಕು. ಆ ಥರ ನಾವು ಇವಾಗ ಒಬ್ಬರು ಸಬ್ಸ್ಕ್ರೈಬರ್ಸ್ನ ಪಡೆಯೋದು ಎಷ್ಟು ದೊಡ್ಡ ಮಾತು ಗೊತ್ತಾ? ಈಗ ಅಂದರೆ 100 ಸಬ್ಸ್ಕ್ರೈಬರ್ಸಿಗೆ 99 ಜನ ಇದ್ದರು, ಇನ್ನು ಒಬ್ಬರನ್ನ ನಾವು ಸಬ್ಸ್ಕ್ರೈಬರ್ಸ್ನ ಪಡೆಯೋಕ್ಕಾಗ್ತಾಯಿಲ್ಲ ಅಂದರೆ ಎಷ್ಟು ಜನನ ನಾವು ಕೇಳ್ತೀವಲ್ವ, ಎಷ್ಟು ಸಲ ಕೇಳ್ತೀವಿ ಯೂಟ್ಯೂಬಲ್ಲಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಪ್ಲೀಸ್ ಅಂತ ಅಂದ್ಬಿಟ್ಟು. ಆ ಒಂದು ಸಬ್ಸ್ಕ್ರೈಬರ್ ಆದ್ರೇ 100 ಸಬ್ಸ್ಕ್ರೈಬರ್ಸ್ ಆಗೋದಕ್ಕೆ ಕಾರಣ. ಇಲ್ಲ ಅಂತ ಅಂದರೆ 99 ಅದು, 100 ಅಂತೂ ಆಗೋದೇ ಇಲ್ಲ. ಒಬ್ಬೊಬ್ಬ ಸಬ್ಸ್ಕ್ರೈಬರ್ಸು ಒಬ್ಬೊಬ್ಬ ವೀವರ್ಸು ಕೂಡ ತುಂಬಾ ತುಂಬ ಇಂಪಾರ್ಟೆಂಟು ಆಯಿತಾ. ಯಾರನ್ನು ಒಂದು ಕಡೆಗೆ ಅಂದರೆ ಕಡೆಯಾಗಿ ನೋಡಬಾರ್ದು, ನಾವು ಎಲ್ಲರನ್ನೂ ಸಮಾನತೆಯಾಗಿ ನೋಡಬೇಕು. ನಾವೊಬ್ಬರು ಸೋಷಿಯಲ್ ಮೀಡ್ಯಾದಲ್ಲಿ ಇದ್ದೀವಿ ಅಂದರೆ ನಾವೆಲ್ಲನೂ ಹಂಚ್ಕೋಬೇಕು. ತೀರಾ ಪರ್ಸ್ನಲ್ ಬಿಟ್ಬಿಡಿ, ನಮ್ಮ ಆಗು ಹೋಗು ಈ ಥರ ಎಲ್ಲನೂ ನಾವು ಹಂಚ್ಕೊಳ್ಳೋದು, ಡೈಲಿ ರೊಟೀನ್ ಯಾವ ರೀತಿ ಇದೆ ಅದನ್ನೆಲ್ಲ ಹಂಚ್ಕೊಳ್ಳೋದು, ಏನಾದರೂ ಒಂದು ತಗೊಂಡ್ರೆ ಅದನ್ನು ವೀವರ್ಸಿಗೆ ಹೇಳೋದು, ಅದೆಲ್ಲನೂ ಇದ್ದೇ ಇರುತ್ತೆ. ಯಾಕಂದರೆ ನಾವು ವೀವರ್ಸ್ ಕಡೆಯಿಂದನೇ, ಸಬ್ಸ್ಕ್ರೈಬರ್ಸ್ ಕಡೆಯಿಂದನೇ ನಾವು ಅರ್ನಿಂಗ್ಸ್ ಮಾಡ್ಕೊಂಡಿರ್ತೀವಿ, ಅವರಿಂದನೇ ನಾವು ಇಷ್ಟರ ಮಟ್ಟಿಗೆ ಬಂದಿರ್ತೀವಿ. ಅವ್ರಿಗೆ ಹೇಳಲಿಲ್ಲ ಅಂದರೆ ಅದು ತಪ್ಪಾಗುತ್ತೆ, ಹೇಳ್ಕೋಬೇಕು ಆಯಿತಾ. ಎಷ್ಟೋ ಜನ ಯೂಟ್ಯೂಬರ್ಸು ಕಮ್ಮಿ ಕ್ವಾಂಟಿಟಿಯಿಂದನೇ ಬಂದಿರ್ತಾರೆ, ಅಂದರೆ 5 ವರ್ಷ 10 ವರ್ಷದಿಂದನೂ ಮಾಡ್ತಾ ಇರ್ತಾರೆ. ಅವ್ರ ಜೊತೆ ಮಾಡಿರ್ತಾರಲ್ಲ ಯೂಟ್ಯೂಬರ್ಸು, ಅವರು ಇನ್ನೂ ಬೆಳವಣಿಗೆ ಆಗೇ ಇರಲ್ಲ, ಅಂದರೆ ಗ್ರೋತ್ ಆಗಿರಲ್ಲ. ಅವ್ರನ್ನ ಇವರು ಗ್ರೋತ್ ಆದರು ಅಂತ ಅಂದ್ಬಿಟ್ಟು ಅವ್ರನ್ನ ಕಡೆಯಾಗಿ ನೋಡ್ಬಿಡ್ತಾರೆ. ಹಂಗೆಲ್ಲ ಮಾಡಬಾರ್ದು. ತೀರಾ ಅಟ್ಲೀಸ್ಟ್ ಅವ್ರು ಸಿಕ್ತಾಗಾದರೂ ಮಾತಾಡಿಸಿ, ಆ ಥರ ನೀವು ಫೋನಲ್ಲಿ ಏನೂ ಮಾತಾಡಿಸಿಲ್ಲ ಅಂದಾಗ ಅಟ್ಲೀಸ್ಟ್ ಸಿಕ್ತಾಗಾದರೂ ಮಾತಾಡಿಸಿ, ಅದಕ್ಕೊಂದು ಬೆಲೆ ಆ ಥರ. ಒಟ್ಟಿನಲ್ಲಿ ನಾನು ಹೇಳೋದು ಹೊಸ ಯೂಟ್ಯೂಬರ್ಸ್ಗೆ ಇಷ್ಟೇ, ಡೈಲಿ ವೀಡಿಯೋ ಹಾಕಿ, ಯಾವ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಹೆದ್ರುಕೋಬೇಡಿ, ದಯವಿಟ್ಟು ಶೇರ್ ಮಾಡ್ತಾಯಿರಿ ಎಲ್ಲದಕ್ಕೂ. ಸೋಷಿಯಲ್ ಮೀಡಿಯಾ ಮೋಜ್ ಆ್ಯಪು ಕೂಡ ಇದೆ, ಮೋಜಲ್ಲೂ ಕೂಡ ಬೇಗ ಗ್ರೋತ್ ಆಗುತ್ತೆ, ಅದರಲ್ಲೂ ಬೇಗ ವೀಡಿಯೋಸ್ ಎಲ್ಲ ಹಾಕಿ, ಲಿಂಕ್ ಹಾಕಿ, ಮತ್ತು ಇನ್ಸ್ಟಾಗ್ರಾಮಲ್ಲಿ ಹಾಕಿ, ಫೇಸ್ಬುಕ್ಕಲ್ಲಿ ಹಾಕಿ, ವಾಟ್ಸಪ್ ಸ್ಟೇಟಸ್ ಹಾಕಿ ಡೈಲಿ ಈ ಥರ. ಆಮೇಲೆ ಯೂಟ್ಯೂಬಲ್ಲಿ ಕಮ್ಯುನಿಟಿ ಪೋಸ್ಟಲ್ಲೂ ಕೂಡ ಫೋಟೋಸ್ ಅಂದರೆ ತಮ್ನೈಲ್ ರೆಡಿ ಮಾಡ್ತೀವಲ್ಲ ಅದನ್ನು ಕೂಡ ಹಾಕಿ, ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಆಮೇಲೆ ಬಿಡೋಕೆ ಹೋಗ್ಬೇಡಿ, ವ್ಯೂಸ್ ಬರ್ತಾಯಿಲ್ಲ ಹಂಗೆ ಬರ್ತಾಯಿಲ್ಲ ಅಂತ ಒಂದು ವೀಡಿಯೋ ಹಾಕೋದು ಮತ್ತು ವ್ಯೂಸ್ ಹೋಗಿ ನೋಡೋದು, ಈ ಥರ ಏನು ಮಾಡೋಕ್ಕೆ ಹೋಗ್ಬೇಡಿ. ಅವಾಗ ಟೆನ್ಷನ್ ಜಾಸ್ತಿ ಆಗುತ್ತೆ. ವ್ಯೂಸ್ ಬರ್ದಲ್ಲೇ ಇದ್ದಾಗ ಅಯ್ಯೋ ಇನ್ನೇನಕ್ಕಪ್ಪ ವೀಡಿಯೋ ಮಾಡೋದು, ವ್ಯೂಸೇ ಬರ್ತಾಯಿಲ್ಲ ಅನ್ನೋದು ಮನಸ್ಸಿಗೆ ಬರುತ್ತೆ. ಹಂಗಾಗಿ ವೀಡಿಯೋ ಅಪ್ಲೋಡ್ ಮಾಡಿದ್ರೆ ನೆಕ್ಸ್ಟ್ ವೀಡಿಯೋಗೆ ನೀವು ತಯಾರಾಗಬೇಕು, ನೆಕ್ಸ್ಟ್ ಕೆಲಸಗಳು ಮಾಡ್ಕೋಬೇಕು, ವೀಡಿಯೋ ಕ್ಯಾಪ್ಚರ್ ಮಾಡ್ಕೋಬೇಕು. ನೀವು ಬಂದು ಬಂದು ಮೊಬೈಲ್ ನೋಡ್ಕೊಂಡು ಚೆಕ್ ಮಾಡ್ಕೊಂಡು ವ್ಯೂಸ್ ನೋಡ್ತಾ ಇದ್ದರೆ ನಿಮ್ಗೆ ನೆಕ್ಸ್ಟು ಆ ವೀಡಿಯೋಕ್ಕೂ ನೆಕ್ಸ್ಟ್ ಮಾಡೋ ವೀಡಿಯೋಕ್ಕೂ ಅಪ್ಲೋಡ್ ಮಾಡೋದಕ್ಕೂ ಇಂಟ್ರೆಸ್ಟ್ ಬರೋದಿಲ್ಲ. ಆ ಕಾರಣಕ್ಕೆ ನಾನು ನಿಮ್ಗೆ ಹೇಳ್ತಾ ಇರೋದು.
ದಯವಿಟ್ಟು ಯಾರು ಹಂಗೆ ಮಾಡೋಕ್ಕೆ ಹೋಗಬೇಡಿ. ಬಂದಷ್ಟು ಬರಲಿ, ನಿಮಗೆ ಅದು ಅಂದರೆ ಸರ್ಪ್ರೈಸಾಗಿ ಸಕ್ಸಸ್ ಸಿಗ್ಬೋದು. ಅದಕ್ಕೋಸ್ಕರ ನಾನು ನೋಡೋಕೆ ಹೋಗಬೇಡಿ ವ್ಯೂಸ್ನ ಯಾವುದೇ ಕಾರಣಕ್ಕೂ, ಸಬ್ಸ್ಕ್ರೈಬರ್ಸ್ನು ನೋಡೋಕೆ ಹೋಗಬೇಡಿ. ಒಂದು ದಿನಕ್ಕೆ ಒಂದು ಸತಿನೋ ಎರಡು ಸತಿನೋ ನೋಡಿ, ನಿಮ್ಮ ಪಾಡಿಗೆ ನೀವು ಕೆಲಸ ಮಾಡ್ಕೊಳ್ಳಿ, ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳಿ, ಅಪ್ಲೋಡ್ ಮಾಡ್ತಾರೆ, ಅಷ್ಟೇ ನಿಮ್ಮ ಕೆಲಸ. ನೆಕ್ಸ್ಟು ಒಂದು ನಿಮಗೆ ಗೊತ್ತಿಲ್ದಂಗೆ ಒಂದು ಅದೃಷ್ಟ ಅನ್ನೋದು ಸಿಗುತ್ತೆ, ಅಂದರೆ ಸಕ್ಸಸ್ ಅನ್ನೋದು ಸಿಗುತ್ತೆ. ದಯವಿಟ್ಟು ಯಾರೂ ಹಿಂದೇಟ್ ಆಗಬೇಡಿ. ಏನು ಚಾನಲ್ನ ಸ್ಟಾರ್ಟ್ ಮಾಡಿದ್ದೀರಾ ಅದರಲ್ಲಿ ನೀವು ವೀಡಿಯೋಸ್ ಹಾಕ್ತಾ ಹೋಗಿ, ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಹಾಕ್ತಾ ಹೋಗಿ. ಒಂದಲ್ಲ ಒಂದು ವೀಡಿಯೋ ವೈರಲ್ ಆಗುತ್ತೆ, ಅದರಿಂದ ನಿಮಗೆ ತುಂಬ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ವ್ಯೂವರ್ಸ್ ಆಗಿರ್ಬೋದು, ಇಂಪ್ರೂವ್ ಆಗ್ತಾರೆ. ಇದೊಂದು ಮಾತು ನನ್ನ ಚಾನಲಲ್ಲಿ ನನಗೆ ಇನ್ನೂ ಚೆನ್ನಾಗಿ ಅಂದರೆ ಎಕ್ಸಾಂಪಲ್ ಕೊಡೋದಕ್ಕೆ ನನ್ನ ಚಾನಲೇ ಒಂದು ಸಾಕ್ಷಿ. ನಂದು ಒಂದು ಪ್ರೆಗ್ನೆನ್ಸಿ ವಿಡಿಯೋ ಆಗಿರ್ಬೋದು, ನಂದು ಪೇಮೆಂಟ್ ಆಗಿರ್ಬೋದು, ಮತ್ತು ಇನ್ನೊಂದು ನನ್ನ ದೊಡ್ಡ ಮಗ ಒಬ್ಬನೇ ಇದ್ನಲ್ಲ, ಆವಾಗ ವೀಡಿಯೋ ಮಾಡ್ತಿದ್ನಲ್ಲ, ಒಂದು ದಿನಕ್ಕೆ 3ರಿಂದ 4 ವೀಡಿಯೋ ಹಾಕ್ತಾಯಿದ್ದೆ. ಅದರಿಂದ ನನಗೆ ತುಂಬಾ ಇಷ್ಟ ಅಂದರೆ ಗ್ರೋತ್ ಆಯಿತು ಚಾನಲ್ಲು. ಆವಾಗಲೂ ಕೂಡ ತಿಂಗಳು ಸಂಬಳ ಡೈಲಿ ಅಂದರೆ ತಿಂಗಳ ತಿಂಗಳೂ ತೊಗೊತಾ ಇದ್ದೆ. ಬಟ್ ಇವಾಗ ನಾನು ನೆಗ್ಲೆಕ್ಟ್ ಆಗಿರೋದು. ಹಂಗಾಗಿ ನನ್ನ ಥರ ಯಾರೂ ಆಗೋಕ್ಕೆ ಹೋಗಬೇಡಿ. ಬೇಗ ಬೇಗ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋ, ಬೇಡ 10 ನಿಮಿಷದಾಗಲಿ 20 ನಿಮಿಷದಾಗಲಿ ಎಷ್ಟಾಗುತ್ತೋ ಅಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡಿ, ವೀಡಿಯೋನ ಅಪ್ಲೋಡ್ ಮಾಡಿ, ಸರಿನಾ? ಇದೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಇದರಲ್ಲಿ ಏನಾದರೂ ನಾನು ತಪ್ಪಾಗಿ ಏನಾದರೂ ಮಾತಾಡಿದರೆ ದಯವಿಟ್ಟು ಕ್ಷಮೆ ಇರಲಿ. ಹೊಸ ಯೂಟ್ಯೂಬರ್ಸಿಗೋಸ್ಕರ ಈ ವಿಡಿಯೋನ ಮಾಡಿದ್ದೀನಿ. ವಾಟ್ಸಪ್ಪಲ್ಲಿ ನನಗೆ ರಿಪ್ಲೈ ಮಾಡೋಕ್ಕಾಗಿಲ್ಲ ಎಲ್ಲರಿಗೂ, ದಯವಿಟ್ಟು ಕ್ಷಮೆ ಇರಲಿ. ಈ ವಿಡಿಯೋದಲ್ಲಿ ನಾನು ಕ್ಷಮೆ ಕೇಳ್ತಾ ಇದ್ದೀನಿ. Thank you for watching. Subscribe ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ. Thank you.